ನಾವು ಸರ್ಕಾರಕ್ಕೆ ಏನಲ್ವಾ, ಬಡವರಿಗೆ ಬೆಲೆನೇ ಇಲ್ಲ ಇಲ್ಲಿ. ಯಾರದಾರ್ರಿ ನಮಗೆ? ಓಟ್ ಹಾಕ್ಸ್ಕೊಳಕ್ ಎಲ್ಲರೂ ಬರ್ತಾರೆ, ನಮ್ಮ ಇಲ್ಲಿ ಅದಿವಂತ ಕುತ್ಕೊಂಡಾಗ ಯಾರು ಬರಲ್ವಾ?
ಈಗ ಜಾಗ ಕೊಟ್ಟಿದ್ದಾರಲ್ರಿ ನಮಗೆ, ತೆಗ್ಗನ್ಯಾಗ ಕೊಟ್ಬಿಟ್ಟಾರ್ರಿ. ಒಟ್ಟ ನೀರ್ ನಿಂದಿರ್ತಾವ್ರಿ. ನೀರ್ ನಿಂದ ಆ ದಡ್ಡಿಗೆ ಹೆಣ್ಮಕ್ಳು ದಡ್ಡಿಗೆ ಹೋಗೋ ಜಾಗದಾಗ ಕೊಟ್ಟಾರ್ರಿ. ಈಗ ಅಂತಲ್ಲಿ ಹೋಗಿ ನಾವು ಶೆಡ್ಡಕ್ಕೆ ಅಂದ್ರ ನಮ್ ನೀರ್ ನಿಂತ್ಕೊಂಡ್ರೆ ಮನೆಗೆಲ್ಲ ನೀರ್ ಬರೋ ಸಾಧ್ಯತೆ ಐತ್ರಿ. ಹಂಗಾಗಿ ನೀವು ಎರಡ್ ಮೂರ್ ಲಕ್ಷ ರೂಪಾಯಿ ಅಂದ್ರ ದುಡ್ಡು ಕೊಡ್ಲೇಬೇಕಾಗತ್ತ.
ಏನಿಲ್ಲ ಅಂದ್ರೆ ಮೂರ್ ಲಕ್ಷ ರೂಪಾಯಿ ಮಣ್ಣು ಏರ್ಸ್ಬೇಕು,
ಆಮೇಲೆ ನೀವು ಮುಂದಾದ್ರೂ ಮಣ್ಣ ಏರ್ಸಕ್ಕೂ ನಾಲ್ಕೈದು ಲಕ್ಷ ರೂಪಾಯಿ ಬೇಕೇ ಬೇಕ್ರಿ ಅಲ್ಲಿ.
ಮಣ್ಣು ಏರ್ಸ ಮಣ್ಣು ಏರ್ಸ್ಬೇಕಾಗುತ್ತೆ.
ಹಂಗ ನೀವು ಬೇರೆ ಕಡೆ ಬಗಡಿ ದಿಬ್ಬಿದ್ದಲ್ಲಿ ಕೊಟ್ರೆ ಸ್ವಲ್ಪ ನಮ್ಗೆ ಅನುಕೂಲ ಆಗತ್ತೆ ನೋಡ್ರಿ.
ಇರೋದಕ್ಕೆ ಮಣ್ಣು ಏರ್ಸಕ ಭಾಳ ದುಡ್ಡು ಬೇಕಾಗತ್ರಿ.
ಹ್ಞೂ
ಅದ್ರ ಸಲುವಾಗಿ ನಮಗೇನೋ ಸ್ವಲ್ಪ ದಿಬ್ಬ ಐತಲ್ಲ, ಅದು ಜಗ್ಗ ಕೊಟ್ರ ನಾವು ಶಿಫ್ಟ್ ಆಗ್ತೀವಿ ಆ ಕಡೆಗೆ, ಆಗಲ್ಲ ಅಂತ ಹೇಳಲ್ಲ.
ಹ್ಞೂ ಹ್ಞೂ ಹ್ಞೂ
ನಾವು ಮೂರು ದಿನ ಆಯ್ತು ಬಂದು ಕೂತ್ಕೊಂಡು, ಯಾವ ಅಧಿಕಾರಿಗಳೇ ಬಂದಿಲ್ಲ ನಮ್ಮ ಹತ್ರ.
ಹ್ಞೂ ಅಲ್ಲಿ ಮೊದಲು ಅಲ್ಲಿ ಮನೆಗಳು ಹಾಕುವಂತ ಹೇಳಿದ್ರಂತಲ್ಲಮ್ಮ ನಿಮಗೆ, ಹಾಕಬೇಡ್ರಿ, ಆಮೇಲೆ ಆಸ್ಪತ್ರೆ ಬಂದ್ರೆ
ಹೇಳಿಲ್ಲ
ನಮಗೆ
ತೆಗಿಬೇಕಂತ ಹೇಳಿದ್ರೇನು?
ಹೇಳಿಲ್ಲ, ಯಾರು ಹೇಳಿಲ್ಲ.
ಯಾರು ಹೇಳಿಲ್ಲ, ಯಾರು ಬಂದು ನಮಗೆ ಹೇಳಿಲ್ರಿ, ಯಾರು ನಮಗೆ ಹೇಳಿಲ್ರಿ,
ಅಲ್ಲಿ ಅಕ್ಕೆಂತೀವಂದ್ರೆ ಅಕ್ಕೇಡ್ರಿ ಅಂತಂದ್ ಹೇಳ್ಯಾರ.
ಅಷ್ಟೇ.
ಹ್ಮ್, ಅಕ್ಕೇಡ್ರಿ ಅಂತಂದ್ ಹೇಳ್ಯಾರ. ಈಗ ನೋಡಿದ್ರ ಅವು ನೀವು ಊರಿಗೆ ಹೋಗಿ ಕೇಳಿದ್ರ ಇಲ್ಲ ನಾವು ಅಕ್ಕೆ ಬೇಡ್ರಿ ಅಂದಂಗೆಲ್ಲ ಅಕ್ಕೆಂಡಾರ ಅಂತಂದು ಸುಳ್ಳ ನಿಮಗೆ ಮನವಿ ಕೊಟ್ಟಾರ ಸರ್.
ಹ್ಞೂ ಹಾಗಾದ್ರೆ ನಿಮ್ಗೆ ಹೇಳಿಲ್ಲ ಅವರು.
ಅವರು ನಮಗೆ ಹೇಳಿಲ್ಲ.
ಹ್ಞೂ
ಈ ತರ ಸುಳ್ಳು ಎದಕ್ಕೆ ಹೇಳ್ಬೇಕು?
ಊರ್ ಕಡೆಯಿಂದ ಜೀವ ಬೆದರಿಕೆ ಐತ್ರಿ.
ಹ್ಞೂ ಹ್ಞೂ
ನೀಟಾಗಿ ಹೇಳ್ಬೇಕು. ಒಬ್ಬ ಆರಾಮಿಲ್ದಂಗಾದ್ರು ಚುಕ್ಕಾಡಿ ಏನು, ಮಳೆ ಏನು, ಮಾಡೇನು, ಹ್ಮ್ ಹುಡುಗರನ್ನ ಕಟ್ಕೊಂಡ್ ಮಕ್ಕಂಡಿವ್ರಿ ಅಷ್ಟು ಚುಕ್ಕಾಡ್ಯಾಗ.
ಹ್ಞೂ ಹ್ಞೂ
ಒಬ್ರನ್ನ ಅಧಿಕಾರಿಗಳು ಬಂದು ನೋಡಿಲ್ಲ ಇಲ್ಲಿ. ಹ್ಞೂ, ಬೆಳಿಗ್ಗೆ ನೋಡಿದ್ರೆ ಎದ್ದೇಳ ಕೈ ಕಾಲ ಶಕ್ತಿ ಇಲ್ಲ ನಮಗೆ.
ಹ್ಞೂ
ಹಾ, ಅಣ್ಣ ನೋಡಿ ಏನಮ್ಮ ಈ ತರ ಆಗೈತೆ ಅಂತಂದು ಆಂಬುಲೆನ್ಸ್ ಕರೆಸಿ ನಮಗೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಹ್ಞೂ ಇದು ಮಾಡಿ ಕೈಗೆ ಇದನ್ನ ಹಾಕ್ಸಿ ಇದು ಬಾಟ್ಲಿ ಹಾಕ್ಸಿ ಇದಿಟ್ ಮಾಡ್ಯಾರ. ಅಧಿಕಾರಿಗಳು ಬಂದು ಏನ್ ಹೌದು ಅವ್ರಿಗೆ ಆರಾಮಿಲ್ಲ ಅಂತ ಒಬ್ರು ಬಂದು ಕೇಳ್ರಿ. ಅದಕ್ಕೆ ನಾವು ಸರ್ಕಾರಕ್ಕೆ ಏನಲ್ವಾ, ಬಡವ್ರಿಗೆ ಬೆಲೆನೇ ಇಲ್ಲ ಇಲ್ಲಿ. ಯಾರದಾರ್ರಿ ನಮಗೆ? ಓಟ್ ಹಾಕ್ಸ್ಕೊಳಕ್ ಎಲ್ಲರೂ ಬರ್ತಾರೆ, ನಮ್ಮ ಇಲ್ಲಿ ಅದಿವಂತ ಕುತ್ಕೊಂಡಾಗ ಯಾರು ಬರಲ್ವಾ?
ಓಟ್ ಹಾಕ್ಬೇಕಾದ್ರೆ ಜನ ಜಾಸ್ತಿ ಬರ್ತಾರೆ.
ಅಲ್ಲ, ನಿಮಗೆ ಅಲ್ಲಿ ಊರಾಗ ಹಾಸ್ಪಿಟ್ಲ್ ಕಟ್ಟೋದು ಇಷ್ಟ ಐತಾ ಇಲ್ಲ ನಿಮ್ಗೆ?
ಇಷ್ಟ ಐತ್ರಿ ನಮಗೆ.
ನಮಗೆ ಇಷ್ಟ ಐತ್ರಿ
ಮಕ್ಕಳು ಮರಿ ಅದಾವು.
ಹ್ಞೂ
ಆಸ್ಪತ್ರೆ ಬರ್ಲ. ನಾವ್ ಆಸ್ಪತ್ರೆ ಬ್ಯಾಡ ಅಂತ ನಾವ್ ಹೇಳಗಲ್ಲ, ಆಸ್ಪತ್ರೆ ಬರ್ಲ.
ಹ್ಞೂ ಹ್ಞೂ
ನಾವೇನ ನಾವೀಗ ತೆಗ್ನಾಗ ತಮ್ಮ ತಾವಾದ್ರ ಇರ್ತಾರ ಅಂತ ತೆಗ್ನಾಗ ಒಂದ್ ಸ್ವಲ್ಪ ಮಳೆ ಬಂತಂದ್ರೆ ನೀರ್ ಬರ್ತಾವ, ನೀರ್ ನಿಂತ್ಕಂತಾವ ಅಲ್ಲಿ.
ಹ್ಞೂ
ನಾವ್ ಹೆಂಗ್ ಮಕ್ಳ ಮರಿ
ಹ್ಞೂ
ಹೌದು, ಇವ್ರ ಜೀವಕ್ಕೆ ಏನು
ಕಟ್ಕೊಂಡ್ ನಾವ್ ಜೀವನ ಹೆಂಗ್ ಮಾಡ್ಬೇಕ?
ಹ್ಞೂ
ಏನು ಇದೈತೆ ಅಂಬುದು ಸ್ವಲ್ಪನೂ ಇಲ್ಲ.
ಅದೇ ಎಷ್ಟೇ ಕೊಡ್ಲ ಅವ್ರು ನಮಗೆ ಏನನ್ನ ಬೇಸ್ ಬಗಡಿ ಕೊಡ್ಲ, ನಾವ್ ಅಲ್ಲಿ ಹೋಗಿ ಜೀವನ ಮಾಡ್ತ ಮಕ್ಳ ಮರಿ ಕಟ್ಕೊಂಡ್.
ಹ್ಞೂ
ಹಾ, ತಾವಾದ್ರ ಇರ್ತಾರ ಅಂತ ತೆಗ್ನಾಗ.
ಹ್ಞೂ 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 ಹ್ಞೂ
ಎದಕ್ಕ ನಾವ್ ಮನ್ಸರಲ್ಲ, ನಾವ್ ಓಟ್
ಎರಡು
ಹ್ಞೂ
ಹಾಕಿಲ್ಲ, ಯಾರಿಗ್ ಗೆಲ್ಸಿಲ್ಲ.
ಅವ್ರಿಗೆ ಬೇರೆ ಬೇರೆ ಕಡೆ ಜ ಜ
ಮತ್ತೆ ಓಟ್ ಹಾಕಿದಾಗ ಕೈ ಮುಕ್ಕಂತ ಬರ್ತಾರಿಲ್ಲ, ಮತ್ತೆ ಈಗ ಕೇಳಲ್ಲ ನಮ್ನ ಕಷ್ಟ ಸುಖ.
ಹೌದಮ್ಮ, ಜಾಗ ಹೌದು, ಜಾಗ ಅದಾವಂತಲ್ಲ ಬೇರೆ ಕಡೆ ಊರಾಗ ಇನ್ನೂ ಅದಾವೆ ನಿಮ್ಮ?
ಅದೇ ಹದಿನೈದು ಪ್ಲಾಟ್ ರೆಡಿ ಅದಾವ.
ಅದಾವ್ರಿ ಜಾಗ ಅದಾವ, ಎಲ್ಲಾರ ಜಾಗ ಅದಾವ ಎಲ್ಲಾರು ಕೊಡಂತ ಹೇಳ್ರಿ.
ಹಾಂ, ನಿಮ್ಮ
ಹದ್ ಪ್ಲಾಟ್ ರೆಡಿ ಅದಾವ್ರಿ.
ಎಲ್ಲರಿಗೆ ಕೊಡ್ಲ, ನಮಗೆ ಎಷ್ಟೇ ಕೊಡಂತ ನಾವ್ ಕೇಳಲ್ಲ, ಎಲ್ಲರಿಗೆ ಕೊಡ್ಲಿ, ಬೇಡನಲ್ಲ.
ಹ್ಞೂ ಹ್ಞೂ
ಇವಾಗ ನೊಂದಿರೋರು ಯಾರು?
ನಾವ್ ಎಷ್ಟು ಇವತ್ತು ಕಷ್ಟ ಬಿದ್ದೀವ.
ನೊಂದ್ ಇಲ್ಲಿ ಬಂದು ಮೂರ್ ದಿನ ನೊಂದಿರೋರು ಯಾರ್ರಿ ಅಣ್ಣ?
ಹ್ಞೂ ಹ್ಞೂ
ಹ
ಹ್ಮ್ ಮೂರ್ ದಿನ ಬಂದು ಇಲ್ಲಿ ನೊಂದಿರೋರು ಯಾರು? ಮಳೆ ಏನೋ, ಚಳಿ ಏನೋ, ಚುಕ್ಕಡಿ ಏನೋ, ಮಕ್ಳು ಕರ್ಕೊಂಡು.
ಇಲ್ಲಿ ಮಕ್ಕಳ ಮರಿ ಕಡ್ಕ ನಾವು ಜೀವನ ಮಾಡಕ್ ಕುಂತೀವಿ ನಾವು.
ಹಾ, ನಮಗ್ ಗೊತ್ತದ ಎರಡ್ ಹುಡುಗರಿಗೆ ಆರಾಮಿಲ್ಲ.
ಹ್ಞೂ
ಒಂದ್ ಹುಡುಗರಿಗೆ ಒಂದ್ ಹುಡುಗಿ ವಾಂತಿ ಬೇದಿ, ಒಂದ್ ಹುಡುಗಿ ನೋಡಿದ್ರೆ ಊಟ ಮಾಡುವಲ್ತು.
ಇವತ್ತು ಹೋಗಿ ಎಲ್ಲಾರ ಹೋಗಿ ಇಬ್ರು ಇಬ್ರು ಮೂವರು ಹೋಗಿ ನಾಲ್ಕೈದು ಮಂದಿಗೆ ಇಬ್ರು ಬಾಟ್ಲಿ ಹಚ್ಕೊಂಡ್ ಬಂದಿವಿ, ನಾಲ್ಕು ಮಕ್ಕಳು ದವಾಖಾನ್ಗೆ ಹಾಕಿವಿ.
ನಮಗ್ ನೋಡಿದ್ರೆ ಎದ್ದೇಳಕ್ ಇದೇ ಇಲ್ಲ.
ನಮ್ ಪರಿಸ್ಥಿತಿ ಏನ್ರಿ? ನಮ್ ಕಷ್ಟ ಸುಖ ಅಂಬದ್ ಯಾರು ಕೇಳಲ್ಲ, ಯಾರು ಬರಕಲ್ಲ ಇಲ್ಲ ನಮ್ಗೆ. ನಾ ನ್ಯಾಯ ನ್ಯಾಯ ಸಿಗೋವರೆಗೆ ನಾ ನ್ಯಾಯ ಸಿಗೋವರೆಗೆ ನಾವ್ ಎಲ್ಲಿ ಹೋಗಲ್ಲ, ಇಲ್ಲೇ ಇರ್ತೀವಿ ನಾವು, ಎಲ್ಲೆಲ್ಲಿ ಹೋಗಲ್ಲ ನಾವ್.
ನಮಗ್ ಯಾರಲ್ಲೂ ನಾವು ಎದ್ದೇ ಹೋಗಲ್ಲ ಸರ್. ನಾವು ಹೋದ್ರು ಹೋಗ್ಲಿ, ನಮ್ ಜೀವ ಹೋಗ್ಲಿ.
ಇಲ್ಲೇ ನಾವ್ ಸಾಯಲಿ, ನಾವ್ ಹೋಗಲ್ಲ. ಕಷ್ಟ ಸುಖ ಏನಂಬದು ಅಲ್ಲೇ ತಕ ನಾವ್ ಹೋಗಲ್ಲ, ಏನೇ ಬರ್ಲ. ಹಾ.
ಏಳು ಸೆಟ್ನರು ಇಲ್ಲಿ ಬಂದೀವಲ್ರಿ, ನಮಗೆ ಗೊಡ್ಡ ಬೆದರಿಕೆ ಹಾಕಕೊಂತಾರ, ಜೀವದ ಬೆದರಿಕೆ.
ಹ್ಞೂ ಯಾರು?
ಊರಳಾರ ನಿನ್ನೆ ಬಂದಿದ್ರಿ,
ಮನ್ ಮನಿಗೆ ಹೋಗಿ ಬೆದರಿಕೆ ಹಾಕ್ತಾರೆ.
ಹ್ಞೂ
ಬ್ಯಾಡ ಬೇಡ, ಅದನ್ನ ಹೇಳಕ್ ಹೋಗ್ಬೇಡ್ರಿ.
ನೀವು ಅವರು ಇವ್ರು ಅಂತಂದು ಇದು ಮಾಡ್ತಾರ್ರಿ.
ಹ್ಞೂ
ನಮಗ್
ನಮಗೆ
ಮನ್ ಮನಿಗೆ ಹೋಗಿ ಬೆದರಿಕೆ.
ಒಟ್ಟ ಎಲ್ಲನ ಜಾಗ ಸಿಗಂಗ್ ಮಾಡ್ರಿ.
ನಮಗೆ ಒಟ್ಟ ನಮಗೆ ಎಲ್ಲೇನ ಜಾಗ ಸಿಗಂಗ ಮಾಡಿಕೊಡ್ರಿ.
ಹ್ಞೂ
ನಾವು ನಮಗೆ ಒಟ್ಟ ನಮಗೆ ಇನ್ನೊಮ್ಮೆ ಕಿತ್ತಂಗ ಮಾಡಿಕೊಡ್ಬಾರ್ದ್ರಿ.
ನಮ್ಗೆ ಹಕ್ಕುಪತ್ರ
ನಮ್ಗೆ ಈಗ ಕೊಟ್ಟಾರ್ರಿ, ಅದನ್ನ ಮತ್ತೆ ಇನ್ನೊಮ್ಮೆ ಕಿತ್ತಂಗ
ಈಗ ಕೊಟ್ಟರಲ್ಲಮ್ಮ ಜಾಗ ಅಲ್ಲಿ?
ಆಸ್ಪತ್ರೆಗೆ ಅಂತ ಹೇಳ್ಯಾರ.
ಮಾಡಿಕೊಡ್ತಾರ್ರಿ.
ಅದು ಫುಲ್ ತೆಗ್ನ ಕೊಟ್ಟು
ನಮಗೆ ಅದು ಬ್ಯಾಡ್ರಿ, ಏನಾರ ಒಂದು ಇದನ್ನು ಕೊಡ್ರಿ ನಮ್ಗೆ.
ಹ್ಞೂ
ಹ್ಮ್ ಇವತ್ತು ಕಿತ್ಗಲ್ಲಪ್ಪ ಇದೇ ಪರ್ಮನೆಂಟ್ ಅಂಬಂಗ ಮಾಡಿಕೊಡ್ರಿ ನಮ್ಗೆ.
ಹ್ಞೂ
ನಾವು ಮಕ್ಳು ಮರಿ ಕಟ್ಕೊಂಡು ಎಲ್ಲಂತ ಹೋಗ್ಬೇಕು ಹೇಳ್ರ?
ತೆಗ್ಗಿನಾಗ ಎಲ್ಲಿ
ತೆಗ್ಗಿನಾಗ ಕಲೆ ಹೋಯ್ತ್ರಿ ಬಾಗಲ, ಅಲ್ಲಿ
ಆ ಪಗಡಿ ಕೊಡ್ರಿ.
ಹ್ಞೂ
ಹಾವೇನು ಚೋಳೇನು ಹ್ಞೂ ನಮಗೆ ಇದಾಗತ್ರಿ.
ಆ ಕಲೆದ ನೀರ್ ಕೂಡ ಕೆಳಕ್ ಬರ್ತಾವ.
ಕಲೆ ನೀರ್ ಕೂಡ ಗುದು ಬಿದ್ದು ಬರ್ತಾವ್ರಿ. ಹೆಗ್ಗಣ ಇಲ್ಚಮ್ಮು ಜಗ್ಗಿರಿ.
ಹ್ಞೂ
ನಮ್ಗೆ ಏನಾರ ಒಂದು ದಾರಿ ಮಾಡಿಕೊಡ್ರಿ ನಮ್ಗೆ.
ಅದಿಟ್ಟು ಬಿಡು, ಮಣ್ಣು ಇಡ್ಸೋದು.
ಹ್ಮ್ ನಾವ್ ಈ ಇಷ್ಟು ದಿನ ನಾವು ನಿನ್ನೆ ನನ್ನ ಮಗಳಿಗೆ ರೀ ಇವ್ರು ಎಲ್ಲರಿಗೂ ರೀ ಹಿಂಗ್ ವಾಂತಿ ಬೇದಾದ್ರೂ ಯಾಕಪ್ಪ ಹಿಂಗಾಗೈತೆ ಅಂತ ಒಬ್ರು ಬಂದು ಕೇಳಿಲ್ರಿ
ಹ್ಞೂ
ಒಬ್ರು ಬಂದಿಲ್ಲ.
ನಮ್ಮನ್ನ. ನಾವ್ ಹಿಂಗೆ ಚಳ್ಯಾಗ ಮಳ್ಯಾಗ ಇದು ಮಾಡಿ ಕೊಟ್ಟಿವ್ರಿ ನಾವು.
ಹ್ಞೂ
ಹೋಗ್ಲಂಗ್ ಇವ್ ಅಣ್ಣ ಬಂದು ನಮಗೆ ಆಸ್ಪತ್ರೆ ಕರ್ಕೊಂಡೋಗಿ ತೋರ್ಸ್ಕೊಂಬಂದು ಅನುಗ್ರಹ ಮಾಡಿ ಕೊಟ್ಟಾರ್ರಿ.
ಇನ್ ಅಣ್ಣೊಬ್ಬ ತಿಲಕ್ರ ನಾವ್ ಹೆಂಗ?
ನಮಗೆ ಊರಳ್ಳಾರು ಯಾರು ನಮ್ಗೆ ಅನುಗ್ರಹ ಮಾಡಿಲ್ರಿ. ಇವ್ರ ಕೈ ಹಿಡ್ದಷ್ಟು ನಮ್ಗೆ ಯಾರು ಮಾಡಿಕೊಟ್ಟಿಲ್ರಿ.
ಹ್ಞೂ.
ನಮ್ಗೆ ಎಲ್ಲನ ಜಾಗ.
ನಮಗೆಲ್ಲನ ಒಂದು ಅನುಗ್ರಹ ಮಾಡಿಕೊಡ್ರಿ ನಮ್ಗೆ.